ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ರಾಖಿ ಹಬ್ಬದ ಶುಭಾಶಯಗಳು ರೀ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾವು ನೂರಾನಿ ಕಿಚನಿನಲ್ಲಿ ಅವರಿಕಾಳು ಪಲ್ಯವನ್ನು ಮಾಡ್ತಾ ಇದ್ದೇವೆ ರೀ ಫ್ರೆಂಡ್ಸ್. ಬನ್ನಿರಿ ಮಾಡೋಣ. ನಾ ಅವರಿಕಾಳನ್ನು ತೊಗೊಂಡಿದ್ದೇನೆ ರೀ, ಸ್ವಲ್ಪ ಮೊಳಕೆ ಬಂದವ್ರಿ. ಅವನನ್ನು ನೀರು ಹಾಕಿ ಸ್ವಚ್ಛಾಗಿ ತೊಳಿತಾ ಇದ್ದೇನೆ ರೀ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ನಾ ಅವರಿಕಾಳನ್ನು ತೊಳೆದುಕೊಂಡಿದ್ದೇನೆ ರೀ ಫ್ರೆಂಡ್ಸ್. ಇದಕ್ಕೆ ಬೇಕಾಗುವ ಸಾಮಗ್ರಿ ಫ್ರೆಂಡ್ಸ್, ಒಂದು ಟೊಮೆಟೊನ ತೊಗೊಂಡಿದ್ದೇನೆ ರೀ, ಎರಡು ಉಳ್ಳಾಗಡ್ಡೆಯನ್ನು ತೊಗೊಂಡಿದ್ದೇನೆ ರೀ ಫ್ರೆಂಡ್ಸ್. ಇದನ್ನು ಹೆಚ್ಚಿಕೊಂಡು ನೋಡಿರಿ, ಈಗ ನಾ ಹೆಚ್ಚಿದ್ದೇನೆ ನೋಡಿರಿ ಇದನ್ನೆಲ್ಲವನ್ನು, ಟೊಮೆಟೊ ಉಳ್ಳಾಗಡ್ಡಿ. ಈಗ ನೋಡಿರಿ, ಮಸಾಲೆಗೆ ಒಂದು ಇಂಚ್ ಅಲ್ಲ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದಿಟ್ಟು ಕೊಬ್ಬರಿ, ಒಂದು ಆರು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆಯನ್ನು ಹಾ ತೊಗೊಂಡಿದ್ದೇನೆ ರೀ ಅದಕ್ಕೆ ಮಸಾಲೆಗೆ ರೀ ಫ್ರೆಂಡ್ಸ್. ಇದು ನೋಡಿರಿ, ಕುಟ್ಟಣಿಗೆಯಲ್ಲಿ ಹಾಕಿ ಕುಟ್ಟಬೇಕು ರೀ ಫ್ರೆಂಡ್ಸ್ ಇದನ್ನ. ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ ರೀ. ಟೊಮೆಟೊ ನಾನು ಹೆಚ್ಚು ಹಾಕ್ತಾ ಇದ್ದೇನೆ ರೀ, ಇದ್ರಾಗ ರುಬ್ಬೋದ್ರಾಗ ಹಾಕಂಗಿಲ್ಲ. ಈಗೆಲ್ಲ ಇದನ್ನು ಅಡ್ರ ಬಡ್ರ ಅಂತಾರಲ್ಲ ರೀ ಫ್ರೆಂಡ್ಸ್, ಆ ಥರ ಇದನ್ನು ಜಜ್ಜಿಕೊಳ್ಬೇಕು ರೀ. ಈ ಒಳಗೆ ಮಾಡಿದ ಅಡುಗೆ ರೀ ಫ್ರೆಂಡ್ಸ್, ಭಾಳ ಟೇಸ್ಟ್ ಆಕೈತೆ ನೋಡಿರಿ ಫ್ರೆಂಡ್ಸ್. ಮತ್ತು ಆರೋಗ್ಯಕ್ಕೂ ಒಳ್ಳೇದಿರ್ತೈತೆ ರೀ ಫ್ರೆಂಡ್ಸ್, ಇದು ಕಲ್ಲಾಗ ಮಾಡಿ ಅಡುಗೆ ಮಾಡಿದರೆ ಫ್ರೆಂಡ್ಸ್. ಈಗ ನೋಡಿರಿ, ನಾನು ಈ ಥರ ರುಬ್ಬಿಕೊಂಡಿದ್ದೇನೆ ರೀ ಕೊಬ್ಬರಿಯನ್ನು ಮಸಾಲೆ. ಇದು ಅಡ್ರ ಬಡ್ರನೇ ಇರ್ಬೇಕು ರೀ, ಭಾಳ ಸಣ್ಣದಾಗಿ ಬ್ಯಾಡ್ರಿ. ನಿಮಗೆ ಬೇಕಂದರೆ ಅದು ಕೊಬ್ಬರಿ ಬ್ಯಾಡ ಅಂದರೆ ಹಾಗೆ ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಹೆಚ್ಚಿ ಮಾಡ್ಬೋದು ರೀ ಫ್ರೆಂಡ್ಸ್. ಈಗ ನೋಡಿರಿ, ನಾ ಗ್ಯಾಸಿನ ಮ್ಯಾಗ ಮಣ್ಣಿನ ಪಾತ್ರೆಯನ್ನು ಇಡ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಅದಕ್ಕೆ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ರೀ ನಾ ಈಗ. ಇದು ಗ್ಯಾಸಿನ ಮ್ಯಾಗ ಈಗ ನೋಡಿರಿ, ಎಣ್ಣೆ ಕಾದ ಮೇಲೆ ರೀ ಇದಕ್ಕೆ ಒಂದು ಸ್ವಲ್ಪ ಸಾಸ್ವೆಯನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಸಾಸ್ವೆ ಚಟಾಪಟ ಅಂತ ಸಿಡಿಬೇಕ್ರಿ. ಆನಂತರ ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ ರೀ ಒಗ್ಗರ್ಣೆಗೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎರಡು ಚಟಾಪಟ ಅಂದಿದೆ, ಸ್ವಲ್ಪ ಕರಿಮೆಯನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಆ ನಂತರ ಅದಕ್ಕೆ ಹೆಚ್ಚಿಟ್ಟಂಥ ಉಳ್ಳಾಗಡ್ಡೆಯನ್ನು ತೊಗೊಂಡಿದ್ದೇನೆ ರೀ ಫ್ರೆಂಡ್ಸ್. ಅದನ್ನು ಹೆಚ್ಚಿಟ್ಟಂಥ ಉಳ್ಳಾಗಡ್ಡೆಯನ್ನು ಹಾಕ್ತಾ ಇದ್ದೇನೆ ರೀ ನಾ ಈಗ. ಉಳ್ಳಾಗಡ್ಡೆ ಚೆನ್ನಾಗಿ ಒಗ್ಗರಣೆ ಒಳಗೆ ಫ್ರೈ ಮಾಡಿಕೊಳ್ಳಿರಿ. ಎಲ್ಲ ಚೆನ್ನಾಗಿ ಕೆಂಪು ಆಗೋ ತನಕನ ಫ್ರೈ ಮಾಡಿಕೊಳ್ಳಿರಿ ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಹೆಚ್ಚಿಟ್ಟಂಥ ಟೊಮೆಟೊನು ಹಾಕ್ತಾ ಇದ್ದೇನೆ ರೀ. ಟೊಮೆಟೊ ಮೆತ್ತಗಾಗೋ ತನಕನ ಫ್ರೈ ಮಾಡಿಕೊಳ್ಳಿರಿ. ಎಲ್ಲ ಚೆನ್ನಾಗಿ ಮೆತ್ತಗಾಗ್ಬೇಕು ರೀ ಟೊಮೆಟೊ ಇದ್ರ ಎಣ್ಣೆಯಲ್ಲೇ ರೀ. ಈಗ ನೋಡಿರಿ, ಎಲ್ಲ ಮೆತ್ತಗಾಗಿದೆ. ಅದಕ್ಕೆ ನಾನು ನೋಡಿರಿ ಅವರಿಕಾಳನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಇದು ತೊಳೆದಿಟ್ಟಂಥ ಅವರಿಕಾಳು ರೀ, ಅದನ್ನು ಕೂಡ ಹಾಕ್ತಾ ಇದ್ದೇನೆ ರೀ ನಾ ಈಗ. ಹಾಕಿ ಎಣ್ಣೆ ಒಳಗೆ ಒಂದು ನಿಮಿಷ ಫ್ರೈ ಮಾಡಿಕೊಳ್ಳಿರಿ ಅವರಿಕಾಳನ್ನು, ಅಂದ್ರೆ ಚೆನ್ನಾಗಿ ಬರುತ್ತೆ ರೀ.
ಈಗ ನೋಡ್ರಿ, ಎಲ್ಲ ಚೆನ್ನಾಗಿ ನಾನು ಅವರೆಕಾಳನ್ನು ಫ್ರೈ ಮಾಡಿದ್ದೇನೆ ರೀ. ಈಗ ರುಬ್ಬಿಟ್ಟಂಥ ಮಸಾಲೆಯನ್ನು ಹಾಕ್ತಾ ಇದ್ದೇನೆ ನೋಡಿರಿ ಫ್ರೆಂಡ್ಸ್. ಈಗ ರುಬ್ಬಿಟ್ಟಂಥ ಮಸಾಲೆ ಹಾಕಿದ ನಂತರ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ ನಾನು. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಎಲ್ಲ ಮಸಾಲೆ ಕಾಳಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ರೀ ಫ್ರೆಂಡ್ಸ್. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಆದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ನಾನು ಒಂದು ಸ್ಪೂನ್ ಉಪ್ಪನ್ನು ಹಾಕಿದ್ದೇನೆ ರೀ ಫ್ರೆಂಡ್ಸ್. ಅದಕ್ಕೆ ಹಾಕಿ ಎಲ್ಲ ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿಕೊಳ್ಳಿರಿ. ಒಳಗೆ ರುಬ್ಬಿದ್ನಲ್ರಿ ಫ್ರೆಂಡ್ಸ್, ಅದು ಒಳಗೆ ತೊಳೆದಿದ್ದ ನೀರು ನೋಡಿರಿ. ಇದಕ್ಕೊಂದು ಅರ್ಧ ಗ್ಲಾಸ್ ನೀರನ್ನು ಹಾಕ್ರಿ ಫ್ರೆಂಡ್ಸ್. ಅಂದರೆ ಈ ಕಾಳು ಜಲ್ದಿ ಕುದಿಯಂಗಿಲ್ಲ ರೀ, ಹಾಗಾಗಿ ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕಿ ಕುದಿಸ್ರಿ ಇದನ್ನು ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಮುಚ್ಚಳನ್ನು ಮುಚ್ಚಿ ಇದನ್ನೊಂದು ಏಳು ನಿಮಿಷ ಕುದಿಲಿಕ್ಕೆ ಬಿಡಿರಿ ಫ್ರೆಂಡ್ಸ್. ಅಂದ್ರೆ ಕಾಳು ಜಲ್ದಿ ಕುದಿಯಂಗಿಲ್ಲಲ್ರಿ, ಹಾಗಾಗಿ ಜಾಸ್ತಿ ಕುದಿಸ್ಬೇಕು ನೋಡಿರಿ ಇದನ್ನು ಕಾಳನ್ನು. ಇದು ನೋಡ್ರಿ, ಈಗ ಒಂದು ಏಳು ನಿಮಿಷ ಆಗಿದೆ ರೀ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ಕುದೀತಾ ಇದೆ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ನಮ್ಮ ಅವರೆಕಾಳು ಎಲ್ಲ ಚೆನ್ನಾಗಿ ಕುದ್ದಿದೆ ರೀ ಫ್ರೆಂಡ್ಸ್. ನೋಡಿರಿ, ಅದ್ರದ್ದು ಮಸಾಲೆ ವಾಸನೆ ಎಷ್ಟು ಘಮ ಘಮ ಅಂತ ಬರ್ತಿದೆ ರೀ ಫ್ರೆಂಡ್ಸ್. ಭಾಳ ಟೇಸ್ಟ್ ಆಕೈತೆ ರೀ ಫ್ರೆಂಡ್ಸ್ ಇದು. ಇದು ರೊಟ್ಟಿ ಜೊತೆ ಅಥವಾ ಚಪಾತಿ ಜೊತೆ ಮತ್ತು ಅಥವಾ ಮುದ್ದೆ ಜೊತೆನೂ ಭಾಳ ಟೇಸ್ಟಾಗಿರ್ತದೆ ಇದು ಅವರೆಕಾಳು ಪಲ್ಯ ರೀ. ನೀವು ಈ ಥರ ಒಮ್ಮೆ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ತಿನ್ನಿರಿ ಫ್ರೆಂಡ್ಸ್, ಭಾಳ ಸೂಪರಾಗಿ ಇರುತ್ತೆ ರೀ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ, ಎಲ್ಲರಿಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು ರೀ.